ದಾಸನಪುರ ಹೋಬಳಿ ಬಿಜೆಪಿ ಹಿರಿಯ ಮುಖಂಡರು ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ನಮ್ಮ ವೆಂಕಟೇಶಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಅವರಿಗೆ ದೇವರು ಇನ್ನೂ ಅಷ್ಟು ಆಯುಷ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಹಾಗೂ ಈ ಭಾಗದ ಪ್ರಭಾವಿ ಮುಖಂಡರು ಮತ್ತು ಅಂದಿನ ಕಾಲದಿಂದಲೂ ನಮ್ಮ ಜನಪ್ರಿಯ ಶಾಸಕರಾದಂಥ ವಿಶ್ವನಾಥ್ ಸರ್ ಅವರಿಗೆ ಬೆನ್ನೆಲುಬಾಗಿ ನಿಂತವ್ರೆ. ಬಲಗೈ ಬಂಟನೆ ಅಂತ ಹೇಳ್ಬೋದು. ಹನುಮಂತ ಅಂತ ನಮ್ಮ ಜಯಣ್ಣ ಸರ್, ದಿಬ್ಬೂರ್ ಜಯಣ್ಣ ಸರ್ಗೆ ಹೇಳ್ತಾರೆ, ಇವರು ಬಲಗೈ ಬಂಟನೆ ಅಂತ ಹೇಳ್ಬೋದು ನಾವು. ಇವತ್ತು ಅವ್ರ ಹುಟ್ಟುಹಬ್ಬ, ದೇವರು ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ಕೇಳ್ಕೊತ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಅವರು ಜಿಲ್ಲಾ ಪಂಚಾಯಿತಿ ಸದಸ್ಯರಾದಾಗ ಈ ಭಾಗದಲ್ಲಿ ತುಂಬ ಕೆಲಸಗಳಾಗಿದೆ. ಹಾಗೂ ಈಗ ನೋಡಿ, ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಪೌರ ಕಾರ್ಮಿಕರಿಗೆ ರೈನ್ ಕೋಟ್ ವಿತರಣೆ ಮಾಡ್ತಾಯಿದ್ದಾರೆ. ಆಮೇಲೆ ನಮ್ಮ ಸ್ಕೂಲು ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡ್ತಾಯಿದ್ದಾರೆ. ಇನ್ನೂ ಹೆಚ್ಚಿನ ಅನೇಕ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾಯಿದ್ದಾರೆ. ಅವ್ರಿಗೆ ದೇವರು ಆಯುಷ್ಯ ಆರೋಗ್ಯ ಕೊಡಲಿ ಅಂತ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ. ನಮಸ್ತೆ.
ನಮ್ಮ ಕೊಳ್ಳಿಗನಹಳ್ಳಿ ವೆಂಕಟೇಶಣ್ಣವರು ಈ ಭಾಗದ ದಾಸನಪುರ ಹೋಬಳಿಯ ಅತ್ಯಂತ ಹಿರಿಯ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು, ನಮ್ಮೆಲ್ಲರಿಗೂ ಭಾಳ ಹಿಂದಿನಿಂದಲೂ ಮಾರ್ಗದರ್ಶನ ಮಾಡ್ತಾ ಬಂದಿರತಕ್ಕಂಥವ್ರು. ಪ್ರಾರಂಭದಲ್ಲಿ ನಮ್ಮ ಪಾರ್ಟಿಗೆ ಇಲ್ಲಿ ಶಕ್ತಿ ಕಡಿಮೆ ಇದ್ದಾಗ ಭಾಳ ಅವರ ತನು ಮನ ಧನ ಎಲ್ಲವನ್ನು ಕೊಟ್ಟು ಪಾರ್ಟಿಗೆ ಕೆಲಸ ಮಾಡಿದಂಥವರು, ಭಾಳ ಸಹೃದಯರು. ಅವರ ಒಂದು ಸಂಘಟನಾ ಚಾತುರ್ಯದಿಂದ ಯುವಕರನ್ನು ಸೆಳೆದು ಮಾನ್ಯ ಶಾಸಕರ ಬಹಳ ನಿಕಟವರ್ತಿಯಾಗಿದ್ದು ಅವರಿಂದ ಈ ಭಾಗದಲ್ಲಿ ಆಗಬೇಕಾದಂಥ ಭಾಳಷ್ಟು ಕೆಲಸಗಳನ್ನು ಪ್ರಾಮಾಣಿಕವಾಗಿ ಮಾಡೋದ್ರ ಮುಖಾಂತರ ಈ ಭಾಗದಲ್ಲಿ ಶಾಸಕರ ಹೆಸರನ್ನು ಮತ್ತು ಪಾರ್ಟಿಯ ಹೆಸರನ್ನು ಎತ್ತಿಕಟ್ಟೋದ್ರಲ್ಲಿ ಭಾಳ ಅವರ ಶ್ರಮ ಇದೆ. ಇವತ್ತು ವಿಶೇಷವಾಗಿ ಅವ್ರದ್ದು 70ನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮವನ್ನು ಏನು ಆಚರಿಸ್ಕೊಳ್ತಾ ಇದ್ದಾರೆ. ಭಗವಂತ ಅವರಿಗೆ ಎಲ್ಲ ಕ್ಷೇತ್ರಗಳಲ್ಲಿ ಆರೋಗ್ಯ, ಐಶ್ವರ್ಯ, ಅಂತಸ್ತನ್ನು ಕೊಟ್ಟು ಇನ್ನೂ ಹೆಚ್ಚು ದಿನ ಅವರು ನಮ್ಮ ಪಾರ್ಟಿಯ ಸೇವೆ ಮಾಡುವಂತಾಗಲಿ, ಹಾಗೆ ಜನಪರವಾದ ಕೆಲಸಗಳನ್ನು ಮಾಡುವಂತಾಗಲಿ, ಹಾಗೂ ನಮ್ಮೆಲ್ಲ ಕಾರ್ಯಕರ್ತರು ಅವರ ಜೊತೆಯಲ್ಲಿದ್ದೀವಿ. ಅವರ ಪ್ರತಿಯೊಂದು ಕಾರ್ಯಗಳಿಗೆ ನಾವು ಅವರ ಜೊತೆ ನಿಂತ್ಕೊಳ್ತೀವಿ. ಅವರು ಇನ್ನಷ್ಟು ಮಾರ್ಗದರ್ಶನಗಳನ್ನು ಮಾಡುತ್ತಾ, ಇನ್ನಷ್ಟು ಪಾರ್ಟಿಗೆ ಹೆಚ್ಚಿನ ಕೆಲಸವನ್ನು ಮಾಡುತ್ತಾ, ಅವರ ವೈಯಕ್ತಿಕವಾಗೂ ಕೂಡ ಅವರಿಗೆ ದೇವರು ಭಗವಂತ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ, ಅವರು ತಿರುಪತಿ ವೆಂಕಟರಮಣ ಸ್ವಾಮಿಯ ಬಹಳ ಭಕ್ತರು. ಆ ಭಗವಂತ ಬಾಲಾಜಿ ಕೂಡ ಅವರಿಗೆ ಆಯುಷ್ಯ ಆರೋಗ್ಯ ಕರುಣಿಸಲಿ ಅಂತ ಕೇಳ್ತಾ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೃದಯಪೂರ್ವಕವಾಗಿ ನಮ್ಮೆಲ್ಲ ಕಾರ್ಯಕರ್ತರ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ.
ನಮ್ಮ ದಾಸನಪುರ ಹೋಬಳಿ ಯಲಹಂಕ ಕ್ಷೇತ್ರದಲ್ಲೇ ಅತಿ ಹಿರಿಯ ಮುಖಂಡರು ಅಂದರೆ ನಮ್ಮ ವೆಂಕಟೇಶಣ್ಣವರು. ಅವರು ಎಷ್ಟು ಪಕ್ಷ ಸಂಘಟನೆ ಮಾಡಿದ್ದಾರೆ ಅಂತ ನಮ್ಮ ಸಾಹೇಬರು ಅವ್ರ ಮೇಲಿರೋ ಒಲವು, ಅವರೆಷ್ಟು ಪ್ರೀತಿ ತೋರಿಸ್ತಾರೆ ಸಾಹೇಬರು ಅನ್ನೋದೇ ಸಾಕ್ಷಿ. ನಮ್ಮ ಭಾಗದಲ್ಲಿ ಹಲವು ಸಾಮಾಜಿಕ ಕೆಲಸಗಳು, ಆಮೇಲೆ ಎಲ್ಲರಿಗೂ ಈ ನಮ್ಮ ಗ್ರಾಮಗಳಲ್ಲಿ ಕುಂದುಕೊರತೆಗಳನ್ನೆಲ್ಲ ಅವ್ರ ಮುಖಾಂತರ ಬಗೆಹರಿಸ್ಕೊತಾ ಇದ್ದೀವಿ. ಅವರು ಇದೇ ರೀತಿ ಹೆಚ್ಚಿನವಾಗಿ ಆ ದೇವರವ್ರಿಗೆ ಒಳ್ಳೆ ರೀತಿ ಆಯುಸ್ಸು ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ, ಇನ್ನೂ ಒಳ್ಳೆ ರೀತಿ ಕೆಲಸ ಮಾಡಲಿ ಅಂತ ಈ ಮುಖಾಂತರ ಕೇಳ್ಕೊತೀನಿ.
70ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ಇದ್ದೀನಿ.
ಪ್ರತಿ ವರ್ಷವೂ ಇದೇ ಥರ ಹುಟ್ಟಿದಬ್ಬ ಆಚರಿಸೋಣ ಅಂತ ಹೇಳ್ಬಿಟ್ಟು ನಾವು ದೇವರಲ್ಲಿ ಕೇಳ್ಕೊಳ್ತೀವಿ.
ನಮ್ಮ ದಾಸನಪುರ ಹೋಬಳಿ ಹಿರಿಯ ಮುಖಂಡರಾದ ವೆಂಕಟೇಶಣ್ಣವ್ರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ ಐಶ್ವರ್ಯ ಕೊಟ್ಟು ದೇವರು ನಮಗೆ ಮಾರ್ಗದರ್ಶನ ಕೊಡಲಿ, ರಾಜಕೀಯದಲ್ಲಿ ಇನ್ನೂ ಮುಂದುವರಿಲಿ, ಇನ್ನೂ ಹೆಸರು ಮಾಡಲಿ, ಅವ್ರು ಒಳ್ಳೆ ಕ್ಷೇತ್ರಕ್ಕೆ ಇನ್ನೂ ಬೆಳೀಲಿ ಅಂತ ನಾವು ಶುಭ ಹಾರೈಸಿ ವೆಂಕಟೇಶಣ್ಣವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಅವರಿಗೆಲ್ಲ ದೇವರು ಆಯುಷು, ಆರೋಗ್ಯ, ವಿದ್ಯೆ, ಬುದ್ಧಿ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತೇಳಿ ಅವ್ರಿಗೆ ಆಶೀರ್ವಾದ ಮಾಡ್ತೀನಿ. ಇಲ್ಲಿ ಎಷ್ಟು ನನಗೆ ಬಂದು ಇವಾಗ ನನ್ನ ಏನು ಶುಭ ಹಾರೈಸವ್ರೆ ಅವ್ರಿಗೆಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಹಾರೈಸ್ತೀನಿ. ಈ ಒಂದು 1000 ಜನ ಮಕ್ಕಳಿಗೆ ಆಶ್ರಮಕ್ಕೆ ಎಲ್ಲ ತಿಂಡಿ ಕಳಿಸ್ತಾ ಇದ್ದೀವಿ. ಪ್ರತಿ ವರ್ಷ ಕಳಿಸ್ತಾ ಇದ್ದೀವಿ, ಈ ವರ್ಷವೂ ಕಳಿಸ್ತಾ ಇದ್ದೀವಿ.
ವೆಂಕಟೇಶಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ಪೌರ ಕಾರ್ಮಿಕರಿಗೆ ರೈನ್ ಕೋಟ್ಗಳನ್ನು ವಿತರಣೆ ಮಾಡಲಾಗ್ತಾ ಇದೆ. ದಯಮಾಡಿ ಎಲ್ಲ ಪೌರ ಕಾರ್ಮಿಕರು ಬಂದು ರೈನ್ ಕೋಟ್ಗಳನ್ನು ತಗೊಳ್ಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ನಮ್ಮೂರ ಕಾಯೋ ದೊರೆಯೇ ನಿನಗೆ ಎನ್ನಿಂತ ಮಮಕಾರ, ಕಣ್ಣೀರ ಒರೆಸೋ ಪ್ರಭುವೇ ನಿನಗೆ ಆದ್ಯಾವ್ರೆ ಜೊತೆಗಾರ. ಸಾವಿರ ಜನ್ಮ ಬಂದಾಗೂ ಸಾಕುವ ನಾಯಕ ನೀನಾಗೂ.
ವೆಂಕಟೇಶ್ ಅಣ್ಣವರು ನಮ್ಮ ಕ್ಷೇತ್ರಕ್ಕೆ ತುಂಬ ಹಳೆ BJP ಹುಲಿ. ಅವ್ರಿಗೆ ನಮ್ಮ ಯಲಹಂಕ ಕ್ಷೇತ್ರದ ಶಾಸಕರು ತುಂಬ ಆತ್ಮೀಯರು, ಹೇಳ್ಬೇಕು ಅಂತ ಅಣ್ಣ ತಮ್ಮಂದಿರು. ಇವರೇನೇ ಹೇಳಿದ್ರು ಅವರು ಇಲ್ಲ ಅನ್ನಲ್ಲ. ಆ ಥರ ಒಂದು ನಮ್ಮ ಯಲಹಂಕ ಕ್ಷೇತ್ರದ ಜೊತೆ ಒಡನಾಟ ಇವ್ರದ್ದು. ನಾವು ಅವ್ರ ಹಿಂದೆ ವೆಂಕಟೇಶ್ ಅಣ್ಣವ್ರ ಜೊತೆ ಯಾವಾಗೂ ಸದಾ ಅವರ ಆಶೀರ್ವಾದ ಪಡ್ಕೊಳಕ್ಕೆ ಬರ್ತಾ ಇರ್ತೀವಿ. ಬಟ್ ದೇವರು ಒಳ್ಳೇದು ಮಾಡಲಿ ಅವ್ರಿಗೆ. ಇನ್ನು ಈ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಜಾಸ್ತಿ ಒತ್ತು ಕೊಡ್ತಾರೆ. ಏನೇ ಇದ್ದರೂ, ಏನೇ ಸಣ್ಣ ಪುಟ್ಟ ಕೆಲಸ ಇದ್ದರೂ ವೆಂಕಟೇಶ್ ಅಣ್ಣವ್ರು ಕೇಳಿದ್ರೆ ಇಮಿಡಿಯೇಟು ಶಾಸಕರು ಕೇಳಿ ಅವ್ರು ನಮ್ಮ ಕೈಲಿ ಆಗದಂಥ ಕೆಲಸ ಅವರು ಮುಂದೆ ನಿಂತು ಮಾಡಿಸ್ಕೊಳೋಂಥ ಗುಣ. ಕ್ಷೇತ್ರಕ್ಕೆ ಏನೇ ಬೇಕಾದ್ರೂ 24x7 ಯಾವಾಗ ಕೆಲಸ ಮಾಡೋಂಥ ವ್ಯಕ್ತಿ. ಅವ್ರಿಗೆ ಇನ್ನೂ 100 ಕಾಲ ಚೆನ್ನಾಗಿ ಬಾಳಲಿ, ಬದುಕಲಿ, ಆಯುಷ್ ಆರೋಗ್ಯ ಸಂಪತ್ತೆಲ್ಲ ಕೊಡಲಿ, ಜನಸೇವೆಗೆ ಇನ್ನೂ ಅವಕಾಶ ಮಾಡಿಕೊಡ್ಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.